ತುಂಬ ಶಾಂತಿ ನೆಮ್ಮದಿಯಿಂದ ತುಂಬಿದ್ದ ಒಂದು ಜೀವನನೇ ಆಗಲಿ ಅಥವಾ ತುಂಬ ಶಾಂತಿ ನೆಮ್ಮದಿಯಿಂದ ತುಂಬಿದ್ದ ಒಂದು ಊರೇ ಆಗಲಿ, ಅದ್ರ ಮೇಲೆ ಯಾವುದಾದ್ರೂ ಒಂದು ಭಯಾನಕ ಪೆಟ್ಟು ಬಿದ್ದಾಗ, ಆ ನೆಮ್ಮದಿ ಜಾಗದಲ್ಲಿ ಭಯ ಆವರಿಸಿದಾಗ ಮತ್ತೆ ಆ ಭಯದ ಕಾರ್ಮೋಡನ ಸರಿಸಿ ನೆಮ್ಮದಿನ ಅಲ್ಲಿ ಪುನರ್ ಪ್ರತಿಷ್ಠಾಪಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಂಥದ್ದೇ ನೆಮ್ಮದಿಯಿಂದ ಇದ್ದ ಊರೊಂದು ಭಯಾನಕವಾಗಿ ಬದಲಾಗೋ ಕತೆ ಇದು. ಧೂಪದಬೆಟ್ಟ ಅನ್ನೋ ಒಂದು ಸುಂದರ ಗ್ರಾಮ. ಆ ಗ್ರಾಮವನ್ನು ಜನರು ದೇವರು ಆಶೀರ್ವಾದ ಮಾಡಿರೋ ಊರು ಅಂತಾನೆ ಕರೀತಾ ಇದ್ರು. ಸಿಟಿಯ ಸಂಪರ್ಕದಿಂದ ಈ ಗ್ರಾಮ ತುಂಬಾನೇ ದೂರ. ಪ್ರಕೃತಿಯ ಮಡಿಲಲ್ಲಿದ್ದ ಶಾಂತವಾದ ಊರು. ಊರಿನ ಮಧ್ಯದಲ್ಲಿ ಒಂದು ಸುಂದರ ದೇವಾಲಯ, ನಿತ್ಯ ಪೂಜೆ ಪುರಸ್ಕಾರಗಳು, ವರ್ಷಕ್ಕೊಮ್ಮೆ ದೇವರ ಜಾತ್ರೆ, ಇವೆಲ್ಲವೂ ಸುಸೂತ್ರವಾಗಿ ನಡೀತಾ ಇತ್ತು. ಹಾಗಾಗಿ ಊರಲ್ಲಿ ಯಾರಿಗೂ ಯಾವುದೇ ಅತೀಂದ್ರಿಯ ಶಕ್ತಿಗಳ ಅನುಭವ ಇರಲಿಲ್ಲ. ಇವೆಲ್ಲ ಸುಸೂತ್ರವಾಗಿ ನಡೀತಾ ಇದ್ದಿದ್ದು ಶಿವಪ್ಪ ಅನ್ನೋ ಊರಿನ ನಾಯಕನಿಂದ. ಜನ ಅವರನ್ನ ಗೌರವದಿಂದ ಸ್ವಾಮಿ ಅಂತಾನೆ ಕರೀತಾ ಇದ್ರು. ಸ್ವಾಮಿ ಇದ್ರೆ ನಮ್ಗೆ ಯಾವ ತೊಂದರೆನೂ ಇಲ್ಲ, ಸ್ವಾಮಿಯವ್ರ ಮಾತು ದೇವ್ರ ಮಾತಿದ್ದಂಗೆ ಅಂತೆಲ್ಲ ಹೇಳ್ತಾ ಇದ್ರು. ಊರಲ್ಲಿ ನಡೆಯುವ ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ಅವರೇ ಬಗೆಹರಿಸ್ತಾ ಇದ್ರು. ಪೊಲೀಸ್ ಅಂತೂ ಆ ಊರಿಂದ ತುಂಬಾನೇ ದೂರ. ಶಿವಪ್ಪ ಅವರ ಮಗ ದುರ್ಗಾ, ಅವನು ಕೂಡ ತಂದೆಯಂತೆ ಪ್ರಬುದ್ಧ, ಜನಸ್ನೇಹಿ. ಒಂದಿನ ಅಕಸ್ಮಾತ್ತಾಗಿ ಶಿವಪ್ಪ ಅವರು ತೀರ್ಕೊಂಡ್ಬಿಡ್ತಾರೆ. ಊರಿನ ಜನರೆಲ್ಲ ಇದೊಂದು ವಯೋಸಹಜ ಮರಣ ಅಂತ ಅನ್ಕೊಂತಾರೆ. ಶಿವಪ್ಪ ಅವರು ಮಗನಿಗಾಗಿ ಕೂತುಣ್ಣಷ್ಟು ಆಸ್ತಿ ಸಂಪಾದಿಸದೇ ಇದ್ರು ಒಳ್ಳೆ ಹೆಸರು ಮರ್ಯಾದೆನ ಸಂಪಾದಿಸಿರ್ತಾರೆ. ಹಾಗಾಗಿ ಊರಿನವರು ದುರ್ಗಾ ಅವರೇ ನಮ್ಮ ಮುಂದಿನ ನಾಯಕ ಅಂತ ತೀರ್ಮಾನ ಮಾಡ್ತಾರೆ. ಚಿಕ್ಕ ವಯಸ್ಸಲ್ಲೇ ದೊಡ್ಡ ಜವಾಬ್ದಾರಿ ದುರ್ಗಾ ಹೆಗಲಿಗೆ ಬಂದ್ಬೀಳುತ್ತೆ. ಅವನು ಕೂಡ ಇದನ್ನ ನಯವಾಗಿಯೇ ಸ್ವೀಕರಿಸ್ತಾನೆ. ಆತನ ಜೊತೆಗೆ ಮೊದಲಿಂದನೂ ಇದ್ದ ಕಾಳ, ಬೈರ, ಹೊನ್ನ ಎಂಬ ಮೂವರನ್ನ ತನ್ನ ಜೊತೆಗಾರನಾಗಿ ಸೇರಿಸ್ಕೋತಾನೆ. ಅದಾಗ್ಲೇ ಊರಿನ ಜಾತ್ರೆ ಹತ್ರ ಬರ್ತಾ ಇರುತ್ತೆ. ಈ ಬಾರಿ ಸಂಪೂರ್ಣ ಜವಾಬ್ದಾರಿ ದುರ್ಗಾದ್ದೆ. ದುರ್ಗಾ ದೇವಸ್ಥಾನಕ್ಕೆ ಬಂದು ನೋಡ್ತಾನೆ. ದೇವಸ್ಥಾನಕ್ಕೆ ದುರಸ್ತಿ ಕಾರ್ಯ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಅವನಿಗೆ. ಒಳ್ಳೆ ಕೆಲಸಗಾರನಾಗಿದ್ದ ರಾಮಯ್ಯ ಅನ್ನೋ ವ್ಯಕ್ತಿನ ದೂರ ದೂರಿಂದ ಕರೆಸ್ತಾನೆ. ಅವನ ಕೈಯಿಂದ ಸಣ್ಣ ಪುಟ್ಟ ದುರಸ್ತಿ ಕಾರ್ಯಗಳನ್ನೆಲ್ಲ ಮಾಡಿಸ್ತಾನೆ. ದೇವಸ್ಥಾನಕ್ಕೆ ಹೊಸ ಬಣ್ಣ ಬಳಿದು ಜಾತ್ರೆಗೆ ದೇವಸ್ಥಾನನ ಸಿದ್ಧಪಡಿಸ್ತಾನೆ. ಅಂದ್ಕೊಂಡಂತೆ ಜಾತ್ರೆ ತುಂಬ ಅದ್ಧೂರಿಯಾಗಿ ನೆರವೇರುತ್ತೆ. ಊರಿನ ಜನರೆಲ್ಲ ಜಾತ್ರೆನ ಅದ್ಧೂರಿಯಾಗಿ ನಡೆಸಿದ್ದಕ್ಕೆ ದುರ್ಗಾನ ಅಭಿನಂದಿಸ್ತಾರೆ. ಆ ರಾತ್ರಿ ದುರ್ಗಾ ತನ್ನ ಮೂವರ ಜೊತೆಗಾರರ ಜೊತೆ ಜಾತ್ರೆ ಯಾವುದೇ ತೊಂದರೆಗಳಿಲ್ಲದೆ ಸುಸೂತ್ರವಾಗಿ ನಡೀತು ಅಂತ ಖುಷಿಯಿಂದ ತನ್ನ ಸಂತೋಷನ ಹಂಚ್ಕೊಳ್ತಾ ಇರ್ತಾನೆ. ಮಾತಾಡ್ತಾ ಮಾತಾಡ್ತಾ ತಡರಾತ್ರಿ ಆಗತ್ತೆ. ನಂತರ ದುರ್ಗಾ, ನೀವು ಹೊರಡಿ, ನಾಳೆ ಸಿಗೋಣ ಅಂತ ಹೇಳಿ ಮಲಗೋದಿಕ್ಕೆ ಹೋಗ್ತಾನೆ. ಇತ್ತ ಕಾಳ, ಬೈರ, ಹೊನ್ನ ತಮ್ಮ ತಮ್ಮ ಮನೆ ಕಡೆ ಹೊರಡ್ತಾರೆ. ಎಲ್ಲ ರಾತ್ರಿಗಳು ಸಹಜವಾಗಿಯೇ ಇರ್ತಾ ಇದ್ದ ಧೂಪದ ಬೆಟ್ಟದಲ್ಲಿ ಇವತ್ತಿನ ರಾತ್ರಿ ಮಾತ್ರ ಸಹಜವಾಗಿರಲಿಲ್ಲ. ಊರಿನ ಜಾತ್ರೆ ಮುಗಿಸಿ ಊರು ನೆಮ್ಮದಿಯಿಂದ ಮಲಗಿತ್ತು. ಆದ್ರೆ ಕಾಳ ಮಾತ್ರ ಇನ್ನು ಮನೆ ತಲುಪಿರ್ಲಿಲ್ಲ. ರಾತ್ರಿ ಒಬ್ಬನೇ ದುರ್ಗಾ ಮನೆಯಿಂದ ತನ್ನ ಮನೆ ಕಡೆ ನಡ್ಕೊಂಡು ಹೋಗ್ತಾ ಇದ್ದ. ವಾತಾವರಣ ನಿಶಬ್ದವಾಗಿತ್ತು.
ದೂರದಲ್ಲಿ ಎಲ್ಲೋ ಗೂಬೆಗಳು ಕೂಗೋ ಶಬ್ದ, ಅದ್ರ ಜೊತೆ ನಾಯಿಗಳು ಊಳಿಡೋ ಸದ್ದು. ಕಾಳನಿಗೆ ನಾಯಿಗಳ ಊಳಿಡೋ ಶಬ್ದ ಕೇಳಿ ಸ್ವಲ್ಪ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಅವನು ಊರಲ್ಲಿ ನಾಯಿಗಳು ಊಳಿಡೋದನ್ನ ಯಾವತ್ತೂ ಕೇಳೇ ಇರಲಿಲ್ಲ. ಭೂತ ಪ್ರೇತಗಳ ಸುಳಿವು ಸಿಕ್ಕಾಗ ಮಾತ್ರ ನಾಯಿಗಳು ಊಳಿಡುತ್ತೆ ಅಂತ ತಿಳಿದಿದ್ದ ಅವನಿಗೆ ಈ ಶಬ್ದ ಅವನ ಎದೆಯಲ್ಲಿ ಸಣ್ಣ ಅಂಜಿಕೆಯನ್ನು ಹುಟ್ಟಿಸುತ್ತೆ. ಆತ ಹೋಗ್ತಿದ್ದ ದಾರಿಯಲ್ಲಿ ಮರದ ಕೊಂಬೆಗಳು ಜೋರಾಗಿ ಅಲಗಾಡ್ದ ಹಾಗೆ ಆಗತ್ತೆ. ಮಂಗಾನೋ ಅಥವಾ ಬೇರೆ ಯಾವುದೋ ಪ್ರಾಣಿನೋ ಇರಬೇಕು ಅಂತ ಅನ್ಕೊಂತಾನೆ. ಹಾಗೆ ಹೋಗ್ತಿದ್ದ ಅವನಿಗೆ ಅಸಹಜ ಅನುಭವಗಳು ಆಗೋದಕ್ಕೆ ಶುರು ಆಗುತ್ತೆ. ಅವನ ಹಿಂದೆ ಯಾರೋ ಹಿಂಬಾಲಿಸ್ತಿದ್ದಾರೆ ಅನ್ನೋ ಥರ, ಅವನ ಅಕ್ಕಪಕ್ಕನೇ ಯಾರೋ ನಡ್ಕೊಂಡು ಬರ್ತಿದ್ದಾರೆ ಅನ್ನೋ ಥರ ಆಗೋಕೆ ಶುರು ಆಗುತ್ತೆ. ಮೊದಲ ಬಾರಿಗೆ ಈ ಅನುಭವಗಳು ಆಗ್ತಾ ಇರೋ ಕಾರಣ ಕಾಳಂಗ್ ಭಯ ಶುರು ಆಗುತ್ತೆ. ಮತ್ತೆ ಆತನ ಮುಂದೆ ಇದ್ದ ಮರದ ಕೊಂಬೆಯೊಂದು ಜೋರಾಗಿ ಅಲಗಾಡುತ್ತೆ. ಕೂಡಲೇ ಭಯದಲ್ಲಿ ಆ ಕಡೆ ಬೆಳಕಾಯಿಸಿ ನೋಡ್ತಾನೆ. ಅಲ್ಲಿ ಒಂದು ನೆರಳು ಕಾಣಿಸುತ್ತೆ. ಅಕ್ಕಪಕ್ಕ ಮನುಷ್ಯರು ಯಾರಾದರೂ ಇದ್ದಾರಾ ಅಂತ ಬೆಳಕಾಯಿಸಿ ನೋಡ್ತಾನೆ. ಆದರೆ ಅಲ್ಲಿ ಯಾರೂ ಮನುಷ್ಯರು ಇರೋದಿಲ್ಲ. ತನ್ನ ಸುತ್ತಮುತ್ತ ಯಾರಾದರೂ ಮನುಷ್ಯರಿದ್ದಾರಾ ಅಂತ ನೋಡ್ತಾನೆ. ಅಲ್ಲೂ ಕೂಡ ಯಾರು ಇರೋದಿಲ್ಲ. ಮತ್ತೆ ಆ ಮರದ ಕೊಂಬೆ ಕಡೆ ಬೆಳಕಾಯಿಸ್ತಾನೆ. ಆದರೆ ಆ ನೆರಳು ರೂಪದ ಕಪ್ಪು ಆಕೃತಿ ಅಲ್ಲೇ ಇರುತ್ತೆ. ಇದಕ್ಕೂ ಮೇಲೆ ಅವನಿಗೆ ಆ ಜಾಗದಲ್ಲಿ ನಿಲ್ಲೋದಕ್ಕಾಗಲ್ಲ. ಕೂಡಲೇ ಓಡೋದಕ್ಕೆ ಶುರು ಮಾಡ್ತಾನೆ. ಜೋರಾಗಿ ಭಯದಲ್ಲಿ ಓಡ್ತಾ ಇದ್ದ ಕಾಳಂಗೆ ವ್ಯಕ್ತಿಯೊಬ್ಬಂಗೆ ಗುದ್ದಿದ ಹಾಗೆ ಅನುಭವ ಆಗಿ ಕೆಳಗೆ ಬೀಳ್ತಾನೆ. ಯಾರಿಗೆ ಗುದ್ದಿದೆ ಅಂತ ತಲೆ ಎತ್ತಿ ನೋಡ್ತಾನೆ. ಆದರೆ ಯಾರೂ ಅಲ್ಲಿ ಇರೋದೇ ಇಲ್ಲ. ಕಾಳಂಗೆ ಇನ್ನೂ ಭಯ ಆಗತ್ತೆ. ಅಷ್ಟರಲ್ಲಿ ಅವನ ಪಕ್ಕದಲ್ಲಿ ಒಂದು ನೆರಳು ಕಾಣಿಸುತ್ತೆ. ಕೂಡಲೇ ಸುತ್ತ ನೋಡ್ತಾನೆ, ಯಾರೂ ಕಾಣಿಸೋಲ್ಲ. ಆದರೆ ನೆರಳು ಮಾತ್ರ ಪಕ್ಕದಲ್ಲೇ ಇರುತ್ತೆ. ಮೇಲಕ್ಕೆದ್ದು ಓಡಬೇಕು ಅಂತ ಅನ್ಕೊಂತಾನೆ. ಆದರೆ ಅಷ್ಟರಲ್ಲಿ ಅವನ ತಲೆ ಹಿಡಿದು ಯಾರೋ ನೆಲಕ್ಕೆ ಒತ್ತುತ್ತಿದ್ದಾರೆ ಅನ್ನೋ ಥರ ಅನುಭವ ಆಗತ್ತೆ. ಯಾರದು ಬಿಡಿ ಬಿಡಿ ಅಂತ ಕೂಗ್ತಾನೆ. ಆದರೆ ಆತನ ಮುಖವನ್ನ ನೆಲಕ್ಕೆ ಒತ್ತಾನೆ ಇರುತ್ತೆ ಆ ಆಕೃತಿ. ಕಾಳನ ಕಿರುಚಾಟ ಮಾತ್ರ ಮುಂದುವರಿಯುತ್ತೆ. ಬೆಳಗ್ಗೆ ಆಗತ್ತೆ. ಊರವರೆಲ್ಲ ತಮ್ಮ ತಮ್ಮ ಕೆಲಸದಲ್ಲಿ ತೊಡ್ಕೋತಾರೆ. ಊರಿನ ಒಂದಿಬ್ರು ನಿನ್ನೆ ರಾತ್ರಿ ಕಾಳ ಬಂದಿದ್ದ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಆಗ ರಸ್ತೆಯಲ್ಲಿ ಒಂದು ದೇಹನ ನೋಡಿ ಕಂಗಾಲಾಗ್ತಾರೆ. ಆ ದೇಹದ ಮುಖ ಸಂಪೂರ್ಣವಾಗಿ ನೆಲದಲ್ಲಿ ಹುದುಗೋಗಿರುತ್ತೆ. ಕೂಡಲೇ ಊರಿನ ನಾಯಕನಾದ ದುರ್ಗಂಗೆ ವಿಷಯ ತಿಳಿಸ್ತಾರೆ. ಭೈರ ಮತ್ತು ಹೊನ್ನನ ಕರ್ಕೊಂಡು ದುರ್ಗ ಸ್ಥಳಕ್ಕೆ ಬರ್ತಾನೆ. ಭೈರ ಮತ್ತು ಹೊನ್ನ ಶವನ ಆಚೆ ತೆಗಿತಾರೆ. ಆದ್ರೆ ಅದು ಕಾಳನ್ ಶವ ಆಗಿರುತ್ತೆ. ಕಾಳನ್ ಮೇಲೆ ಯಾರಿಗಿಷ್ಟು ದ್ವೇಷ, ಇಷ್ಟು ಕ್ರೂರವಾಗಿ ಕೊಲೆ ಮಾಡಿದಾರಲ್ಲ ಅಂತ ಕಂಗಾಲಾಗ್ತಾರೆ. ಇಂಥದ್ದೊಂದು ಸುದ್ದಿ ಇಡೀ ಊರಿಗೆ ಹೊಸದಾಗಿರೋ ಕಾರಣ ಇಡೀ ಊರೇ ಬೆಚ್ಚಿ ಬೀಳುತ್ತೆ. ಅಷ್ಟರಲ್ಲಿ ಊರಿನ ದೇವಸ್ಥಾನದ ಅರ್ಚಕರು ಕೂಡ ಅಲ್ಲಿಗೆ ಬರ್ತಾರೆ. ಅವರು ಕಾಳನ್ ತಲೆ ಮೇಲಿರೋ ಒಂದು ಗುರುತನ್ನ ನೋಡ್ತಾರೆ. ಆತನ ತಲೆ ಮೇಲೆ ಐದು ಬೆರಳುಗಳ ಅಚ್ಚು ಮೂಡಿರುತ್ತೆ. ಅಲ್ಲಿ ಕೂದಲುಗಳು ಕೂಡ ಸುಟ್ಟು ಹೋಗಿರುತ್ತೆ. ಆಗ ಅರ್ಚಕರು, ಇದು ಯಾವುದೇ ಮನುಷ್ಯ ಮಾಡಿರೋ ಕೃತ್ಯ ಅಲ್ಲ, ಕಣ್ಣಿಗೆ ಕಾಣದೇ ಇರೋ ಯಾವುದೋ ಅತೀಂದ್ರಿಯ ಶಕ್ತಿಯ ಕೈವಾಡ ಅಂತ ಹೇಳ್ತಾರೆ. ಯಾಕೆಂದ್ರೆ ನಿನ್ನೆ ರಾತ್ರಿ ಊರಿನ ನಾಯಿಗಳು ಊಳಿಡೋ ಶಬ್ದನ ನಾನು ಕೇಳಿಸ್ಕೊಂಡೆ. ಆ ಶಬ್ದ ಕೇಳಿದಾಗಲೇ ನನ್ಗೆ ಆಶ್ಚರ್ಯ ಆಗಿತ್ತು. ಆದ್ರೆ ಬೆಳಗಾಗೋಷ್ಟರಲ್ಲಿ ಹೀಗಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಯಾವುದೋ ದುಷ್ಟ ಆತ್ಮ ನಮ್ಮ ಊರಿಗೆ ಕಾಲಿಟ್ಟಿದೆ ಅಂತ ಕಾಣಿಸುತ್ತೆ, ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾರೆ. ಅರ್ಚಕರು ಈ ಮಾತನ್ನು ಕೇಳಿ ಊರಿನ ಜನರು ಇನ್ನಷ್ಟು ಭಯ ಪಡ್ತಾರೆ.
ನೆಮ್ಮದಿಯಾಗಿದ್ದ ಊರಿಗೆ ಯಾರು ಕೆಟ್ಟ ದೃಷ್ಟಿ ಬಿತ್ತೇನೋ ಅಂತ ಕಂಗಾಲಾಗ್ತಾರೆ. ತನ್ನ ಪ್ರೀತಿಯ ಜೊತೆಗಾರನ ಕಳ್ಕೊಂಡಿದ್ದಕ್ಕೆ ದುರ್ಗಾ ಕಣ್ಣೀರಿಡ್ತಾನೆ. ಅರ್ಚಕರು ಹೇಳ್ದಂತೆ ಕಾಳನ ಅಂತಿಮ ಕ್ರಿಯೆ ಮುಗಿಸಿ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳ್ತಾರೆ. ತಮ್ಮ ಪ್ರೀತಿಯ ಜೊತೆಗಾರನ ಕಳ್ಕೊಂಡಿದ್ದಕ್ಕೆ ದುರ್ಗಾ, ಭೈರ ಮತ್ತು ಹೊನ್ನ ತುಂಬಾ ದುಃಖದಲ್ಲಿ ಮಾತಾಡ್ತಾ ಕೂತ್ಕೋತಾರೆ. ಹಾಗೆ ರಾತ್ರಿ ಆಗತ್ತೆ. ಭೈರ ಮತ್ತು ಹೊನ್ನ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ. ನೆಮ್ಮದಿಯಾಗಿದ್ದ ಧೂಪದ ಬೆಟ್ಟದಲ್ಲಿ ಈಗ ಭಯದ ನೆರಳು ಆವರಿಸ್ಕೊಂಡಿದೆ. ಆ ರಾತ್ರಿನೆಲ್ಲ ಜನ ಭಯದಲ್ಲೇ ಕಳೀತಾರೆ. ಮಾರನೇ ದಿನ ಬೆಳಿಗ್ಗೆ ಊರ ಕೆರೆಯ ಬಳಿ ನೀರು ತರೋದಕ್ಕೆ ಹೋಗಿದ್ದ ಮಹಿಳೆಯೊಬ್ಬಳು ಕಿರ್ಚ್ಕೊಂಡು ಓಡ್ ಬರ್ತಾಳೆ. ಅವಳು ತಾನನ್ನು ಏನ್ ನೋಡಿದೆ ಅಂತ ಊರ್ನವ್ರಿಗೆ ಹೇಳ್ತಾಳೆ. ದುರ್ಗಾನ ಕರ್ಕೊಂಡು ಎಲ್ಲರೂ ಕೆರೆ ಬಳಿ ಬರ್ತಾರೆ. ಅಲ್ಲಿ ಇನ್ನೊಂದು ಶವ ನೋಡಿ ಎಲ್ಲರೂ ದಂಗಾಗ್ತಾರೆ. ಕಾಳನ ಶವದ ರೀತಿಯಲ್ಲೇ ಈ ಶವದ ಮುಖನೂ ಕೂಡ ನೆಲದಲ್ಲಿ ಹುದುಗೋಗಿರುತ್ತೆ. ಭಯದ ಜೊತೆಗೆ ಆ ಶವ ಯಾರ್ದು ಅಂತ ನೋಡೋ ಕುತೂಹಲ ಊರ್ನವ್ರಿಗೆ. ಭೈರ ಆ ಶವನ ಆಚೆ ತೆಗಿತಾನೆ. ನೋಡಿದ್ರೆ ಆ ಶವ ದುರ್ಗಾನ ಇನ್ನೊಬ್ಬ ಸಹಾಯಕನಾಗಿದ್ದ ಹೊನ್ನಂದಾಗಿರುತ್ತೆ. ಹೊನ್ನನ್ ತಲೆ ಮೇಲೂ ಐದು ಬೆರಳುಗಳ ಅಚ್ಚುಮೂಡಿರುತ್ತೆ. ಊರಲ್ಲಿ ಏನ್ ನಡೀತಾ ಇದೆ ಅಂತ ಅರ್ಥ ಆಗದೆ ಊರವರೆಲ್ಲ ಕಂಗಾಲಾಗ್ತಾರೆ. ಊರವ್ರ ಭಯ ಎಲ್ಲ ಒಂದ್ ತೂಕ ಆದ್ರೆ ಭೈರನ್ ಭಯ ಇನ್ನೊಂದು ತೂಕ ಆಗಿರುತ್ತೆ. ಯಾಕಂದ್ರೆ ಸತ್ತೋರಿಬ್ರು ದುರ್ಗನ್ ಜೊತೆಗಾರರು, ಇನ್ನು ಉಳಿದಿರೋದು ನಾನೊಬ್ಬನೇ ಅಂತ ಕಂಗಾಲಾಗ್ತಾನೆ. ಆಗ ಅರ್ಚಕರು, ನಾನು ನಿಮ್ಗೆಲ್ಲ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೆ, ದಯವಿಟ್ಟು ರಾತ್ರಿ ಓಡಾಡೋದಕ್ಕೆ ಹೋಗಬೇಡಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೋತಾರೆ. ಹೊನ್ನನ ಅಂತಿಮ ಕ್ರಿಯೆ ಕೂಡ ಮುಗಿಯುತ್ತೆ. ಆ ದಿನ ದುರ್ಗನ ಬಳಿ ಭೈರ, ದಯವಿಟ್ಟು ಇದಕ್ಕೊಂದು ಪರಿಹಾರ ಹುಡುಕಿ, ನಮ್ಮ ಜೊತೆ ಇರೋರು ಇಬ್ರು ತೀರ್ಕೊಂಡಿದ್ದಾರೆ, ನನಗಂತೂ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳ್ತಾನೆ. ನಾಳೆ ಅರ್ಚಕರ ಬಳಿ ಇದಕ್ಕೊಂದು ಪೂಜೆ ಮಾಡಿಸೋಣ, ಆದ್ರೆ ನೀನು ಇವತ್ತು ಬೆಳಕಿರುವಾಗಲೇ ಮನೆಗೆ ಹೋಗು ಅಂತ ದುರ್ಗಾ ಹೇಳ್ತಾನೆ. ಸರಿ ಅಂತ ಭೈರ ತನ್ನ ಮನೆಗೆ ಹೊರಡ್ತಾನೆ. ಆದ್ರೆ ನಾಳೆವರೆಗೂ ನಾನು ಬದುಕಿರ್ತೇನೋ ಇಲ್ಲೋ ಅನ್ನೋ ಭಯದಲ್ಲಿ ಕೂಡಲೇ ಅರ್ಚಕರ ಬಳಿ ಹೋಗಿ ನನಗೊಂದು ತಾಯತನ ಮಂತ್ರಿಸ್ಕೊಡಿ ಅಂತ ಕೇಳ್ತಾನೆ. ಅರ್ಚಕರು ಅದಕ್ಕೆ ಒಪ್ಪಿ ಅವನಿಗೊಂದು ತಾಯತನ ಮಂತ್ರಿಸ್ಕೊಡ್ತಾರೆ. ಅದನ್ನು ತಗೊಂಡು ಭೈರ ಧೈರ್ಯದಿಂದ ಮನೆಗೆ ಹೋಗ್ತಾನೆ. ರಾತ್ರಿ ಆಗೋದ್ರೊಳಗೆ ಮನೆ ಸೇರ್ಕೋತಾನೆ. ಸುಮಾರು ಮಧ್ಯರಾತ್ರಿ ಸಮಯದಲ್ಲಿ ಯಾರೋ ಬಾಗಿಲು ಬಡಿತಾ ಇರೋ ಶಬ್ದ ಕೇಳಿಸುತ್ತೆ. ಈ ಮಧ್ಯರಾತ್ರಿ ಯಾರು ಅಂತ ಕಂಗಾಲಾಗ್ತಾನೆ. ಯಾರು ಅಂತ ಭಯದಲ್ಲೇ ಕೇಳ್ತಾನೆ. ನಾನು ದುರ್ಗಾ ಅಂತ ಆ ಕಡೆಯಿಂದ ದನಿ ಬರುತ್ತೆ. ಇವ್ರು ಯಾಕೆ ಇಷ್ಟೊತ್ತಿಗೆ ಬಂದ್ರು ಅಂತ ಯೋಚನೆ ಮಾಡ್ತಾ ಬಾಗಿಲು ತೆಗಿತಾನೆ. ಆದ್ರೆ ಬಾಗಿಲ ಮುಂದೆ ಯಾರೂ ಕಾಣಿಸೋದಿಲ್ಲ. ಮನೆಯಿಂದ ಆಚೆ ಬರ್ತಾನೆ. ಮನೆ ಸುತ್ತ ಕೂಡ ಯಾರೂ ಕಾಣಿಸೋಲ್ಲ. ಹಾಗಾದ್ರೆ ಆ ದೆವ್ವನೇ ದುರ್ಗಾ ಅವರ ಧ್ವನಿಯಲ್ಲಿ ಕರಿತೇನೋ ಅಂತ ಕಂಗಾಲಾಗ್ತಾನೆ. ಕೂಡಲೇ ಮನೆ ಒಳಗಡೆ ಓಡಬೇಕು ಅಂತ ಅನ್ಕೊಂತಾನೆ. ಅಷ್ಟರಲ್ಲಿ ಯಾರೋ ಹಿಂದೆಯಿಂದ ಜಗ್ಗದ ಹಾಗಾಗತ್ತೆ. ಭೈರ ಕೆಳಗಡೆ ಬೀಳ್ತಾನೆ. ಆದ್ರೆ ಸುತ್ತಮುತ್ತ ಯಾರೂ ಇರೋದಿಲ್ಲ. ನಂತರ ಭೈರಂಗೆ ಯಾರೋ ಕುತ್ತಿಗೆನ ಹಿಸುಕ್ತಾ ಇರುವಂತೆ ಅನುಭವ ಆಗತ್ತೆ. ತಾಯ್ತ ಕಟ್ಕೊಂಡಿದ್ದ ಭೈರಂಗೆ ಆ ಆಕೃತಿ ಕಾಣಿಸುತ್ತೆ. ಕೂಡ್ಲೆ ಭೈರ, ನೀನಾ ನೀನಾ ಕಾಳ ಮತ್ತು ಹೊನ್ನನ ಸಾಯಿಸಿದ್ದು ಅಂತ ಕೇಳ್ತಾನೆ. ದಯವಿಟ್ಟು ನನ್ನನ್ನು ಏನೂ ಮಾಡಬೇಡ ಅಂತ ಕಿರ್ಚಾಡ್ತಾನೆ, ಬೇಡ್ಕೋತಾನೆ.
ಆದ್ರೆ ಆ ಆಕೃತಿ ಭೈರನ್ ಕುತ್ತಿಗೆನ ಇಸ್ಕ್ತಾನೆ ಇತ್ತು. ಭೈರ ಚೀರಾಡ್ತಾನೆ ಇದ್ದ. ಮಾರನೇ ದಿನ ಬೆಳಿಗ್ಗೆ ಭೈರನ್ ಮನೆ ಬಳಿ ಬಂದ ವ್ಯಕ್ತಿಯೊಬ್ಬ ಭೈರ ಮನೆ ಎದುರು ಬಿದ್ದಿರುವುದನ್ನ ನೋಡಿ ಕಂಗಾಲಾಗ್ತಾನೆ. ಆ ದೆವ್ವ ಭೈರನ್ ಕೂಡ ಸಾಯಿಸ್ಬಿಡ್ತೇನೋ ಅಂತ ಅನ್ಕೊಂತಾನೆ. ಕೆಲವೇ ಕ್ಷಣಗಳಲ್ಲಿ ಊರವರೆಲ್ಲ ಸೇರ್ತಾರೆ. ಅರ್ಚಕರು ದುರ್ಗಾ ಕೂಡ ಬರ್ತಾರೆ. ಕೂಡಲೇ ಅರ್ಚಕರು ತಮ್ಮಲ್ಲಿದ್ದ ತೀರ್ಥವನ್ನ ಭೈರನ್ ಮೇಲೆ ಹಾಕ್ತಾರೆ. ಎಲ್ರಿಗೂ ಆಶ್ಚರ್ಯ ಆಗತ್ತೆ, ಯಾಕಂದ್ರೆ ಭೈರ ಎದ್ದು ಕೂತ್ಕೋತಾನೆ. ಭೈರ ಸತ್ತಿರ್ಲಿಲ್ಲ, ಕೇವಲ ಪ್ರಜ್ಞೆ ತಪ್ಪಿದ್ದಿದ್ದ. ಈ ತಾಯಿತದಿಂದಾನೇ ಇವನು ಪ್ರಾಣ ಉಳಿದಿದೆ ಅಂತ ಅರ್ಚಕರು ಹೇಳ್ತಾರೆ. ಭೈರ ಅರ್ಚಕರ ಕೈ ಮುಗಿದು ಧನ್ಯವಾದ ಹೇಳೋಣ ಅಂತ ಬಾಯಿ ತೆಗಿತಾನೆ. ಆದ್ರೆ ಅವನ ಬಾಯಿಂದ ದನಿಯೇ ಆಚೆ ಬರೋದಿಲ್ಲ. ಅವನ ಕತ್ತಿನ ಮೇಲೆ ಐದು ಬೆರಳುಗಳ ಅಚ್ಚು ಮೂಡಿರುತ್ತೆ. ಅವನ ಪ್ರಾಣವೇನೋ ಉಳಿದಿರುತ್ತೆ, ಆದ್ರೆ ಆತ ತನ್ನ ದನಿಯನ್ನ ಕಳ್ಕೊಂಡಿದ್ದ. ಕೂಡಲೇ ದುರ್ಗ ಅರ್ಚಕರ ಬಳಿ, ಅರ್ಚಕರೇ, ಇದ್ಯಾಕೋ ತುಂಬಾ ಅತಿರೇಕಕ್ಕೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ, ನಾವು ತುಂಬಾ ತಡ ಮಾಡಿಬಿಟ್ವಿ, ಆದಷ್ಟು ಬೇಗ ಒಂದು ಪೂಜೆ ಮಾಡಿ ಆ ದುಷ್ಟ ಆತ್ಮನ ಬಂಧಿಸಿ ಅಂತ ಹೇಳ್ತಾನೆ. ಕೂಡಲೇ ಅರ್ಚಕರು ಪೂಜೆಗೆ ಏರ್ಪಾಟ್ ಮಾಡ್ಕೋತಾರೆ. ಒಂದು ವಿಶೇಷವಾದ ಪೂಜೆ ಮಾಡಿ ಆ ಆತ್ಮಕ್ಕೆ ದಿಗ್ಬಂಧನ ಹಾಕ್ತಾರೆ. ಎಲ್ಲರೂ ಸ್ವಲ್ಪ ನಿರಾಳ ಆಗ್ತಾರೆ. ಆದ್ರೆ ಆ ರಾತ್ರಿ ಇವತ್ತೇನು ಅನಾಹುತ ನಡೆಯುತ್ತೆ ಅನ್ನೋ ಭಯದಲ್ಲಿ ಎಲ್ಲ ಆ ರಾತ್ರಿನ ಕಳೀತಾರೆ. ಮಾರನೇ ದಿನ ದುರ್ಗಾ ಊರಿನವ್ರನ್ನೆಲ್ಲ ಒಂದ್ ಕಡೆ ಸೇರಿಸ್ತಾನೆ. ಊರವ್ರು ಎಲ್ಲರೂ ಬಂದಿರ್ತಾರೆ. ಊರಿನಲ್ಲಿ ಯಾವುದೇ ಅನಾಹುತ ನಡೆದಿಲ್ಲ ಅಂತ ಖಾತ್ರಿ ಮಾಡ್ಕೋತಾನೆ. ಅರ್ಚಕರ ಪೂಜೆ ಕೆಲಸ ಮಾಡಿದೆ ಅಂತ ಎಲ್ಲರೂ ಸಂತೋಷ ಪಡ್ತಾರೆ. ಊರಿನಲ್ಲಿ ಆಗ್ತಿದ್ದ ಅಸಹಜ ಸಾವೇನೋ ನಿಲ್ತು, ಆದ್ರೆ ಆ ಸಾವುಗಳು ಹುಟ್ಟಿಸಿದ ಭಯ ಮಾತ್ರ ಊರಿನವ್ರ ಮನಸ್ಸಲ್ಲಿ ಹಾಗೇ ಇತ್ತು. ನೆಮ್ಮದಿಯ ಜಾಗದಲ್ಲಿ ಭಯದ ಕಾರ್ಮೋಡ ಸಂಪೂರ್ಣವಾಗಿ ಮನೆ ಮಾಡಿತ್ತು. ಚಿಕ್ಕ ಸದ್ದುಗಳಿಗೂ ಕೂಡ ಜನರ ಎದೆ ಜಲ್ ಅಂತ ಇತ್ತು. ರಾತ್ರಿಯ ಸಂಚಾರವೆಲ್ಲ ಸ್ತಬ್ಧವಾಗಿತ್ತು. ಊರು ತನ್ನ ಒಡಲೊಳಗೆ ಏನೋ ನಿಗೂಢವಾಗಿ ಬಚ್ಚಿಟ್ಕೊಂಡಿದೆ ಅನ್ನೋ ಥರ ಧೂಪದ ಬೆಟ್ಟ ಬದಲಾಗಿ ಹೋಗಿತ್ತು. ಇಪ್ಪತ್ತೈದು ವರ್ಷದ ನಂತರನೂ ಧೂಪದ ಬೆಟ್ಟ ಹಾಗೆ ನಿಗೂಢ ಆಗಿಯೇ ಇದೆ. ಈಗಲೂ ದುರ್ಗಾ ಅವರೇ ಊರಿನ ನಾಯಕನಾಗಿ ಎಲ್ಲವನ್ನ ನೋಡ್ಕೊತಾ ಇದ್ದಾರೆ. ಇಪ್ಪತ್ತೈದು ವರ್ಷದ ನಂತರ ಧೂಪದ ಬೆಟ್ಟಕ್ಕೆ ಒಬ್ಬ ಹೊಸ ಪೊಲೀಸ್ ಅಧಿಕಾರಿಯ ನೇಮಕ ಆಗತ್ತೆ. ಅವನ ಹೆಸರು ಇನ್ಸ್ಪೆಕ್ಟರ್ ದೇವ್. ಅವನಿಗೊಬ್ಬ ಕಾನ್ಸ್ಟೇಬಲ್ ಶಿವಯ್ಯ. ಆದರೆ ಶಿವಯ್ಯ ಇದೇ ಊರಿನವನು. ಇನ್ಸ್ಪೆಕ್ಟರ್ ದೇವ್ ತನ್ನ ಕಾನ್ಸ್ಟೇಬಲ್ ಶಿವಯ್ಯನ ಜೊತೆ ಊರನ್ನು ಸುತ್ತಾಕೊಂಡು ಬರೋದಕ್ಕೆ ಹೋಗ್ತಾನೆ. ಊರನ್ನು ಸುತ್ತಾಡ್ತಾ ಇದ್ದ ದೇವ್ಗೆ ಊರು ಸ್ವಲ್ಪ ನಿಗೂಢ ಅಂತ ಅನ್ಸುತ್ತೆ. ಅವ್ರು ಸುತ್ತಾಡ್ತಾ ಹಾಗೆ ಸಂಜೆ ಆಗ್ಬಿಡುತ್ತೆ. ಆದರೆ ಸಂಜೆ ಆದಮೇಲೆ ಊರಲ್ಲಿ ಯಾರ ಓಡಾಟನೂ ಕಾಣಿಸಲ್ಲ ದೇವ್ಗೆ. ಆಗ ದೇವ್, ಏನ್ರಿ ಶಿವಯ್ಯ ನಿಮ್ಮ ಊರು ಹೀಗಿದೆ ಅಂತ ಕೇಳ್ತಾನೆ. ಆಗ ಶಿವಯ್ಯ, ಸರ್ ಸ್ಟೇಷನ್ಗೆ ಹೋಗಿ ಮಾತಾಡೋಣ, ಈಗ ಹೊರಡೋಣ, ಸಂಜೆ ಆಗ್ತಿದೆ ಅಂತ ಹೇಳ್ತಾನೆ. ಯಾಕ್ರಿ ಇಷ್ಟು ಗಾಬರಿ ಆಗ್ತಾ ಇದ್ದೀರಾ ಅಂತ ಕೇಳ್ತಾನೆ ದೇವ್. ಏನು ಹೇಳ್ದೆ ದೇವ್ನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾನೆ ಶಿವಯ್ಯ. ನಂತರ ದೇವ್, ಈ ಆತಂಕಕ್ಕೆ ಈ ಊರು ಹೀಗಿರೋದಕ್ಕೆಲ್ಲ ಕಾರಣ ಏನು ಅಂತ ಕೇಳ್ತಾನೆ. ಆಗ ಶಿವಯ್ಯ ಇಪ್ಪತ್ತೈದು ವರ್ಷ ಹಿಂದೆ ನಡೆದಿದ್ದ ವಿಷಯನ ತಿಳಿಸ್ತಾನೆ. ಆ ಭೂತದ ಕೈಯಿಂದ ಊರಲ್ಲಿ ಎರಡು ಹೆಣ ಬಿದ್ದ ಮೇಲೆ ಊರು ಈ ಥರ ಬದಲಾಗ್ಬಿಟ್ಟಿದೆ. ಜನರು ಆ ಭಯದಿಂದ ಸಂಪೂರ್ಣವಾಗಿ ಹೊರಗೆ ಬಂದೇ ಇಲ್ಲ. ಪೀಳಿಗೆಯಿಂದ ಪೀಳಿಗೆಗೆ ಆ ಭೂತದ ವಿಷಯ ಕಥೆಯಾಗಿ ಹರ್ಕೊಂಡು ಬಂದಿದೆ ಅಂತ ಹೇಳ್ತಾನೆ.
ಪೊಲೀಸ್ ಆಗಿದ್ದ ದೇವ್ಗೆ ಇದರಲ್ಲಿ ಅಷ್ಟು ನಂಬಿಕೆ ಇಲ್ಲದೆ ಇದ್ರು ಇಡೀ ಊರಿನ ಜನರು ಇಷ್ಟು ಬಲವಾಗಿ ನಂಬಿದ್ದ ವಿಷಯನ ಅಷ್ಟು ಸುಲಭವಾಗಿ ತಳ್ಳಾಕೋದಕ್ಕೆ ಅವನು ತಯಾರಿರಲಿಲ್ಲ. ಸ್ಟೇಷನ್ಗೆ ಹೊಂದ್ಕೊಂಡೆ ಇವ್ರಿಗೆ ಉಳಿಯೋದಕ್ಕೆ ಕೋಣೆಗಳಿರುತ್ತೆ. ರಾತ್ರಿ ಶಿವಯ್ಯ ಅಲ್ಲಿ ಹೋಗಿ ಮಲ್ಕೋತಾನೆ. ದೇವ್ ಹಳೆಯ ಫೈಲ್ಗಳನ್ನೆಲ್ಲ ನೋಡ್ತಾ ಕೂರ್ತಾನೆ. ಹಾಗೆ ನೋಡ್ತಾ ಕುಳಿತ ಕುರ್ಚಿಯಲ್ಲೇ ನಿದ್ದೆಗೆ ಜಾರ್ತಾನೆ ದೇವ್. ನಿದ್ದೆ ಮಾಡ್ತಿದ್ದ ದೇವ್ಗೆ ಆತನ ಟೇಬಲ್ ಮುಂದೆ ಇದ್ದ ಕುರ್ಚಿ ಸರ್ದಂತೆ ಅನುಭವ ಆಗುತ್ತೆ. ಆ ಶಬ್ದಕ್ಕೆ ಕೂಡಲೇ ಕಣ್ಬಿಟ್ಟು ನೋಡ್ತಾನೆ. ಆದರೆ ಯಾರೂ ಕಾಣಿಸಲ್ಲ. ಆ ಕುರ್ಚಿನ ಸರಿಯಾಗಿ ನೋಡ್ತಾನೆ. ಆ ಕುರ್ಚಿ ಮೊದಲಿದ್ದ ಜಾಗದಿಂದ ಸ್ವಲ್ಪ ಹಿಂದಕ್ಕೆ ಹೋಗಿರುತ್ತೆ. ಈ ವಿಲಕ್ಷಣ ಅನುಭವ ದೇವನ ಕೈ ಮೇಲಿದ್ದ ಕೂದಲೆಲ್ಲ ಎದ್ನಿಲ್ಲ ಹಾಗೆ ಮಾಡುತ್ತೆ. ಸ್ಟೇಷನ್ನ ವಾತಾವರಣ ತುಂಬ ತಂಪಾಗಿ ಬದಲಾಗುತ್ತೆ. ದೇವ್ ಕಿಟಕಿಯಿಂದ ಆಚೆ ನೋಡ್ತಾನೆ. ಯಾರೂ ಕಾಣಿಸೋದಿಲ್ಲ. ವಾತಾವರಣ ತುಂಬ ನಿಶಬ್ದವಾಗಿತ್ತು. ಹೊರಗಡೆ ನೋಡ್ತಾ ಇದ್ದ ದೇವ್ಗೆ ಆತನ ಹಿಂದೆ ವಸ್ತುವೊಂದು ಕೆಳಗೆ ಬಿದ್ದ ಹಾಗೆ ಶಬ್ದ ಬರುತ್ತೆ. ಕಂಗಾಲಾಗಿ ಹಿಂದೆ ತಿರುಗಿ ನೋಡ್ತಾನೆ. ಆತನ ಟೇಬಲ್ ಮೇಲಿದ್ದ ಹಳೆಯ ಫೈಲ್ ಒಂದು ಜಾರಿ ಕೆಳಗೆ ಬಿದ್ದಿತ್ತು. ಕೂಡಲೇ ದೇವ್ ಆ ಫೈಲ್ನ ಎತ್ಕೊಂಡು ಓಪನ್ ಮಾಡ್ತಾನೆ. ಅದು ವ್ಯಕ್ತಿಯೊಬ್ಬನ ಮಿಸ್ಸಿಂಗ್ ವಿಷಯದ ಬಗೆಗಿನ ಇಪ್ಪತ್ತೈದು ವರ್ಷದ ಹಿಂದಿನ ಫೈಲ್. ಅದು ಇಪ್ಪತ್ತೈದು ವರ್ಷದ ಹಿಂದೆ ದೇವಸ್ಥಾನದ ದುರಸ್ತಿಗೆ ಬಂದಿದ್ದ ರಾಮಯ್ಯ ಅನ್ನೋ ವ್ಯಕ್ತಿಯ ಫೈಲ್. ಅದನ್ನ ನೋಡಿ ದೇವನ ಕೈಗಳು ನಡ್ಗೋದಕ್ಕೆ ಶುರುವಾಗುತ್ತೆ. ದೇವ್ ಅಷ್ಟು ಕಂಗಾಲಾಗೋದಕ್ಕೆ ಕಾರಣ ಇತ್ತು. ಯಾಕಂದ್ರೆ ಆ ರಾಮಯ್ಯ ತಂದೆಯಾಗಿದ್ದ. ಇಪ್ಪತ್ತೈದು ವರ್ಷದ ಹಿಂದೆ ನಾನು ದೂರ ದೂರ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಮೂರ್ನಾಲ್ಕು ದಿನದಲ್ಲೇ ವಾಪಸ್ ಬರ್ತೀನಿ ಅಂತ ಹೇಳೋಗಿದ್ದ ರಾಮಯ್ಯ ಯಾವತ್ತೂ ವಾಪಸ್ ಬರಲೇ ಇಲ್ಲ. ಅದೇ ಕೊನೆಯ ಬಾರಿ ಆತ ತನ್ನ ತಂದೆಯನ್ನ ನೋಡಿದ್ದು. ಚಿಕ್ಕ ಹುಡುಗನಾಗಿದ್ದ ದೇವ್ಗೆ ಆತನ ತಂದೆ ಕಾಣೆಯಾಗಿರೋ ವಿಷಯ ಅಷ್ಟೇ ಗೊತ್ತಿತ್ತು. ಆದರೆ ಇವಾಗ ಗೊತ್ತಾಗಿತ್ತು ಅವನಿಗೆ ತನ್ನ ತಂದೆ ಕಾಣೆಯಾಗಿದ್ದು ಇದೇ ಊರಲ್ಲಿ ಅಂತ. ಅಷ್ಟರಲ್ಲಿ ಮತ್ತೆ ಕುರ್ಚಿ ಸರ್ಸ್ದ ಹಾಗೆ ಸದ್ದಾಗತ್ತೆ. ದೇವ್ ಕುರ್ಚಿಯ ಕಡೆಗೆ ನೋಡ್ತಾನೆ. ಹಿಂದೆ ಸರ್ದಿದ್ದ ಕುರ್ಚಿ ಇವಾಗ ಮುಂದೆ ಸರ್ದಿರುತ್ತೆ. ಅಂದ್ರೆ ಯಾರೋ ಕುರ್ಚಿನ ಎಳೆದು ಕೂತು ನಂತರ ಎದ್ದು ಹೋಗುವಾಗ ಸರಿ ಮಾಡಿ ಮುಂದೆ ಸರ್ಸಿ ಇಟ್ಟಂತೆ ಕಾಣಿಸ್ತಾ ಇತ್ತು. ಹಾಗೆ ತಂಪಾಗಿದ್ದ ಸ್ಟೇಷನ್ನ ವಾತಾವರಣ ಕೂಡ ಸಮತೋಲನಕ್ಕೆ ಬರುತ್ತೆ. ದೇವ್ ಯೋಚನೆ ಮಾಡ್ತಾನೆ. ಅವನ ತಲೆಗೆ ಏನೋ ಹೊಡೆದಂತಾಗತ್ತೆ. ನನ್ನ ತಂದೆ ಏನಾದರೂ ಇಲ್ಲಿಗೆ ಬಂದು ನನ್ನ ಕಣ್ಣಿಗೆ ಈ ಫೈಲ್ ಬೀಳೋ ಹಾಗೆ ಏನಾದರೂ ಮಾಡಿದ್ರ ಅಂತ ಯೋಚನೆ ಮಾಡ್ತಾನೆ. ನನ್ನ ತಂದೆ ಜೀವಕ್ಕೆ ಈ ಊರೆಲ್ಲ ಏನಾದರೂ ಅನಾಹುತ ಆಗಿರ್ಬೋದಾ ಅಂತ ಯೋಚನೆ ಮಾಡ್ತಾನೆ. ಮಾರನೇ ದಿನ ಕೂಡಲೇ ಶಿವನ ಬಳಿ ಹೋಗಿ ಮತ್ತೊಮ್ಮೆ ಇಪ್ಪತ್ತೈದು ವರ್ಷ ಹಿಂದೆ ನಡೆದಿದ್ದ ಘಟನೆಯ ಸಂಪೂರ್ಣ ಮಾಹಿತಿ ತಗೋತಾನೆ. ಆಗ ದೇವ್ಗೆ ಈ ಕಾಳ ಹೊನ್ನ ಬೈರಂಗು ನನ್ನ ತಂದೆಗೂ ಏನೋ ಸಂಬಂಧ ಇದೆ ಅಂತ ಅನ್ಸುತ್ತೆ. ಕೂಡಲೇ ಭೈರನ್ ಮನೆಗೆ ಹೋಗ್ತಾನೆ. ಮಾತು ಬರ್ದೇ ಇರೋ ಭೈರನ ಕರ್ಕೊಂಡು ಸ್ಟೇಷನ್ಗೆ ಬರ್ತಾನೆ. ದೇವ್ ವಿಚಾರಣೆನ ಶುರು ಮಾಡ್ತಾನೆ. ಮೊದ್ಮೊದ್ಲು ಏನೋ ತಿಳಿಯದಂತೆ ನಟಿಸ್ತಾನೆ ಭೈರ. ದೇವ್ ಪೊಲೀಸ್ ಭಾಷೆಯಲ್ಲಿ ವಿಚಾರಿಸಿದಾಗ ಸತ್ಯ ಹೊರಬರುತ್ತೆ. ಆತನಿಗೆ ಮಾತು ಬರ್ದೇ ಇರೋ ಕಾರಣ ನಡೆದ ವಿಷಯನೆಲ್ಲ ಒಂದು ಪೇಪರಲ್ಲಿ ಬರ್ಕೊಡ್ತಾನೆ. ಇನ್ಸ್ಪೆಕ್ಟರ್ ದೇವ್ ಓದೋದಕ್ಕೆ ಶುರು ಮಾಡ್ತಾನೆ.
ಇಪ್ಪತ್ತೈದು ವರ್ಷದ ಹಿಂದೆ ದುರ್ಗಾನ ತಂದೆ ಶಿವಪ್ಪ ತೀರ್ಕೊಂಡ್ಮೇಲೆ ದುರ್ಗಾ ಊರಿನ ನಾಯಕನಾಗಿ ಆಯ್ಕೆ ಆಗ್ತಾನೆ. ಆ ವರ್ಷದ ಊರಿನ ಜಾತ್ರೆ ಹತ್ರ ಬರ್ತಾ ಇರೋ ಕಾರಣ ದುರಸ್ತಿ ಕಾರ್ಯಕ್ಕೆ ರಾಮಯ್ಯ ಅನ್ನೋ ವ್ಯಕ್ತಿನ ನೇಮಿಸ್ತಾನೆ. ನಾಲ್ಕೈದು ದಿನದಲ್ಲೇ ರಾಮಯ್ಯ ಅಚ್ಚುಕಟ್ಟಾಗಿ ಕೆಲಸ ಮುಗಿಸ್ತಾನೆ. ಒಂದು ಸಂಜೆ ರಾಮಯ್ಯ ತನ್ನ ಕೆಲಸನೆಲ್ಲ ಮುಗಿಸಿ ದುರ್ಗನ್ ಬಳಿ ತಾನು ಮಾಡಿದ ಕೆಲಸಕ್ಕೆ ಹಣವನ್ನು ಪಡ್ಕೊಂಡು ಹೋಗ್ತಾನೆ. ಸುಮಾರು ದೂರ ಹೋದ್ಮೇಲೆ ಇನ್ನೇನು ಊರು ದಾಟಬೇಕು ಅನ್ನುವಾಗ ರಾಮಯ್ಯನಿಗೆ ತನ್ನ ಕೆಲಸ ಸಾಮಗ್ರಿಗಳಿರೋ ಚೀಲನ ದೇವಸ್ಥಾನದಲ್ಲೇ ಬಿಟ್ಟು ಬಂದೆ ಅಂತ ನೆನಪಾಗತ್ತೆ. ಆ ಸಾಮಗ್ರಿಗಳಿಲ್ಲದೆ ಜೀವನ ಇಲ್ಲ, ಹಾಗಾಗಿ ಅದನ್ನ ತಗೊಂಡ್ ಬರೋಣ ಅಂತ ಮತ್ತೆ ವಾಪಸ್ ಬರ್ತಾನೆ. ಅವನು ದೇವಸ್ಥಾನದ ಬಳಿ ಬರೋಷ್ಟರಲ್ಲಿ ರಾತ್ರಿ ಆಗೋಗಿರುತ್ತೆ. ದೇವಸ್ಥಾನದ ಹೊರಗಿಟ್ಟಿದ್ದ ತನ್ನ ಸಾಮಗ್ರಿ ಚೀಲನ ತಗೋಬೇಕು ಅನ್ಕೊಳ್ಳುವಾಗ ಅವನಿಗೆ ದೇವಸ್ಥಾನದ ಒಳಗಡೆ ಪಿಸು ಮಾತುಗಳು ಕೇಳಿಸುತ್ತೆ. ದೇವಸ್ಥಾನದ ಬಾಗಿಲು ಕೂಡ ಸ್ವಲ್ಪ ತೆರ್ಕೊಂಡಿರುತ್ತೆ. ರಾಮಯ್ಯ ಒಳಗಡೆ ನೋಡ್ತಾನೆ. ನಾಲ್ಕು ಜನ ವ್ಯಕ್ತಿಗಳು ದೇವರ ಒಡವೆ ಕದೀತಾ ಇದ್ದಾರೆ. ಆ ನಾಲ್ಕು ಜನ ಬೇರಾರೂ ಅಲ್ಲ, ದುರ್ಗಾ ಮತ್ತು ಆತನ ಮೂವರು ಸಹಚರರಾದ ಹೊನ್ನ, ಕಾಳ ಮತ್ತು ಭೈರ. ಅವರು ಕೂಡ ರಾಮಯ್ಯನ ನೋಡ್ತಾರೆ. ಕೂಡಲೇ ಮುಂದೆ ಬಂದ ದುರ್ಗಾ, ಈ ವಿಷಯ ಯಾರಿಗೂ ಹೇಳ್ಬೇಡ, ನಿನಗೂ ಇದರಲ್ಲಿ ಚಿಕ್ಕ ಪಾಲು ಕೊಡ್ತೀವಿ ಅಂತ ಹೇಳ್ತಾನೆ. ಆದರೆ ಪ್ರಾಮಾಣಿಕ ವ್ಯಕ್ತಿಯಾದ ರಾಮಯ್ಯ ಇದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಊರಿನ ಜನರೆಲ್ಲ ನಿಮ್ಮನ್ನು ಎಷ್ಟು ನಂಬಿಕೆ ಇಟ್ಟಿದ್ದಾರೆ, ನೀವು ನೋಡಿದ್ರೆ ಹೀಗೆ ಮಾಡ್ತಾ ಇದ್ದೀರಾ, ನಾನು ಇದನ್ನೆಲ್ಲ ಊರಿನವ್ರಿಗೆ ಹೇಳ್ತೀನಿ ಅಂತ ಹೊರಡ್ತಾನೆ. ಈತ ಬಾಯ್ ಬಿಟ್ರೆ ನನ್ನ ಗೌರವದ ಕಥೆ ಏನು, ಇವನು ಆಚೆ ಹೋದ್ರೆ ನಮಗೆ ಅಪಾಯ ಅಂತ ಅನ್ಕೊಂತಾನೆ ದುರ್ಗಾ. ಕೂಡಲೇ ರಾಮಯ್ಯನ ಕತೆ ಮುಗಿಸಿ ಅಂತ ತನ್ನ ಜೊತೆಲಿರೋರು ಹೇಳ್ತಾನೆ. ಎಲ್ಲರೂ ಸೇರಿ ರಾಮಯ್ಯನ ಉಸಿರುಗಟ್ಟಿಸಿ ಸಾಯಿಸ್ತಾರೆ. ಯಾರು ಓಡಾಡದೇ ಇರೋ ಸ್ಥಳದಲ್ಲಿ ರಾಮಯ್ಯನ ಶವವನ್ನ ಹೂತಾಕ್ತಾರೆ. ನಂತರ ಒಡವೆಗಳನ್ನೆಲ್ಲ ಕದ್ದ ಆರೋಪನ ರಾಮಯ್ಯನ ಮೇಲೆ ಹಾಕ್ತಾರೆ. ರಾಮಯ್ಯ ಒಡವೆ ಕದ್ದು ಓಡೋಗಿದ್ದಾನೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡ್ತಾರೆ. ಊರಿನವರು ಕೂಡ ಇದನ್ನೇ ನಂಬ್ಕೋತಾರೆ. ತಾನು ಮಾಡದೇ ಇರೋ ತಪ್ಪಿಗೆ ಕಳ್ತನದ ಆರೋಪ ಹೊತ್ತು ಕೊಲೆಯಾದ ರಾಮಯ್ಯನ ಆತ್ಮ ಇವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಕಾಳ ಮತ್ತು ಹೊನ್ನನ ಭೀಕರವಾಗಿ ಸಾಯಿಸುತ್ತೆ. ಭೈರ ತಾಯತ ಕಟ್ಕೊಂಡಿದ್ರಿಂದ ಬಚಾವಾಗಿದ್ದ. ಆದ್ರೆ ಭೈರಂಗೆ ಇದು ರಾಮಯ್ಯನದೇ ಆತ್ಮ ಅಂತ ಗೊತ್ತಾಗಿತ್ತು. ಆದ್ರೆ ಅವನದನ್ನು ಯಾರಿಗೂ ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಂತರ ಅರ್ಚಕರು ಪೂಜೆ ಮಾಡಿ ರಾಮಯ್ಯನ ಆತ್ಮಕ್ಕೆ ದಿಗ್ಬಂಧನ ಹಾಕ್ತಾರೆ. ಇವಿಷ್ಟು ವಿಷಯ ತಿಳಿದ್ಮೇಲೆ ಮಾಡದೇ ಇರೋ ತಪ್ಪಿಗೆ ನನ್ನ ತಂದೆ ಅನ್ಯಾಯವಾಗಿ ಬಲಿಯಾದ್ರಲ್ಲ ಅಂತ ದೇವ್ಗೆ ತುಂಬಾ ದುಃಖ ಆಗುತ್ತೆ. ಸ್ಟೇಷನ್ ಒಳಗಡೆ ಬಂದು ಆ ಫೈಲ್ ನನ್ನ ಕೈಗೆ ಸಿಗೋ ಹಾಗೆ ಮಾಡಿದ್ದು ನನ್ನ ತಂದೆನೇ ಅಂತ ಅವನಿಗೆ ಅರ್ಥ ಆಗತ್ತೆ. ಈ ಭೈರನ ಇಟ್ಕೊಂಡು ಆ ದುರ್ಗಾನ ಬಂಧಿಸ್ತೀನಿ, ಅವ್ನ್ ಸರಿಯಾದ ಶಿಕ್ಷೆ ಕೊಡ್ತೀನಿ ಅಂತ ದೇವ್ ಹೊರಡ್ತಾನೆ. ಇತ್ತ ದುರ್ಗಾ ಕಿವಿಗೆ ಭೈರನನ್ನ ಪೊಲೀಸ್ ಕರ್ಕೊಂಡೋಗಿರೋ ವಿಷಯ ತಿಳಿದಿರುತ್ತೆ. ಯಾವ ಕಾರಣಕ್ಕೆ ಕರ್ಕೊಂಡು ಹೋದ್ರು ಅಂತ ಯೋಚನೆ ಮಾಡ್ತಾ ಮಲಗಿರ್ತಾನೆ. ಆಗ ಅವನಿಗೆ ಹೊರಗಡೆ ನಾಯಿಗಳು ಉರುಳಿಡೋ ಶಬ್ದ ಕೇಳಿ ಬೆಚ್ಚಿ ಬೀಳ್ತಾನೆ. ಯಾಕಂದ್ರೆ ರಾಮಯ್ಯನ ಆತ್ಮಕ್ಕೆ ದಿಗ್ಬಂಧನ ಹಾಕಿದಾಗಿನಿಂದ ನಾಯಿಯ ಉರುಳಿಡುವಿಕೆ ಶಬ್ದ ಅವನು ಕೇಳೇ ಇಲ್ಲ. ಇಪ್ಪತ್ತೈದು ವರ್ಷದ ನಂತರ ಮತ್ತೆ ಆ ಶಬ್ದ ಬರ್ತಾ ಇದೆ. ಆಗ ಅವನಿಗೆ ಸಡನ್ ಆಗಿ ಅರ್ಚಕರು ಹೇಳಿದ ಮಾತು ನೆನಪಾಗತ್ತೆ. ಈ ಪೂಜೆಯಿಂದ ಈ ಆತ್ಮವನ್ನ ಇಪ್ಪತ್ತೈದು ವರ್ಷವರೆಗೂ ಅಷ್ಟೇ ಬಂಧಿಸ್ಬೋದು, ಇಪ್ಪತ್ತೈದು ವರ್ಷ ಆದ್ಮೇಲೆ ಮತ್ತೆ ಪೂಜೆ ಮಾಡಬೇಕು ಅಂತ ಹೇಳಿರ್ತಾರೆ. ಅಂದ್ರೆ ನಿನ್ನೆಗೆ ಇಪ್ಪತ್ತೈದು ವರ್ಷ ಆಗೋಗಿದೆ, ನಾಳೆನೇ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೊಂತಾನೆ ದುರ್ಗಾ.
ದುರ್ಗಾ ಮಲಗಿದ್ದ ಕೋಣೆಯ ಬಾಗಿಲು ತಂತಾನೆ ಓಪನ್ ಆಗತ್ತೆ. ಆ ಶಬ್ದಕ್ಕೆ ಎಚ್ಚರವಾಗಿ ದುರ್ಗಾ ಕಂಗಾಲಾಗಿ ಬಾಗಿಲ್ ಕಡೆ ನೋಡ್ತಾನೆ. ಆ ಬಾಗಿಲ್ ಬಳಿ ಒಂದು ಕಪ್ಪು ನೆರಳು ನಿಂತಿರುತ್ತೆ. ದುರ್ಗಾ ಭಯದಲ್ಲಿ ಅದನ್ನೇ ನೋಡ್ತಾ ಕೂತ್ಕೋತಾನೆ. ಅವನ ಬಾಯಿಂದ ಯಾವ ಶಬ್ದನೂ ಆಚೆ ಬರಲ್ಲ. ಆದ್ರೆ ಕಣ್ಣುಗಳಲ್ಲಿ ಮಾತ್ರ ಭಯ, ಬರೀ ಭಯ ಅಲ್ಲ, ಪ್ರಾಣ ಭಯ ತುಂಬಿಕೊಂಡಿರುತ್ತೆ. ಸ್ವಲ್ಪ ಹೊತ್ತಲ್ಲೇ ದೇವ್ ಊರ್ನವ್ರಿಗೆಲ್ಲ ಈ ವಿಷಯ ತಿಳಿಸಿ ಎಲ್ಲರನ್ನೂ ಕರ್ಕೊಂಡು ದುರ್ಗಾ ಮನೆ ಬಳಿ ಬರ್ತಾನೆ. ಆದ್ರೆ ಎಲ್ಲರೂ ದುರ್ಗಾ ಮನೆ ಮುಂದಿನ ಸನ್ನಿವೇಶ ನೋಡಿ ಕಂಗಾಲಾಗಿ ಹೋಗ್ತಾರೆ. ಮನೆ ಮುಂದೆ ದುರ್ಗಾ ದೇಹ ಬಿದ್ದಿರುತ್ತೆ. ಕಾಳ ಹೊನ್ನನಂತೆ ದುರ್ಗಾ ಮುಖ ಕೂಡ ನೆಲದಲ್ಲಿ ಹೂತೋಗಿರುತ್ತೆ. ಇಪ್ಪತ್ತೈದು ವರ್ಷದ ನಂತರ ದಿಗ್ಬಂಧನದಿಂದ ಆಚೆ ಬಂದಿದ್ದ ರಾಮಯ್ಯನ ಆತ್ಮ ತನ್ನ ಬಾಕಿ ಇದ್ದ ಕೆಲಸವನ್ನ ಮುಗಿಸಿ ಹೋಗಿರುತ್ತೆ. ಈ ದುಷ್ಟಂಗೆ ಸರಿಯಾದ ಶಿಕ್ಷೆನೇ ಆಯ್ತು, ಇವನಿಂದ ಪ್ರಾಮಾಣಿಕ ವ್ಯಕ್ತಿಯ ಪ್ರಾಣ ಹೋಗಿತ್ತು ಅಂತ ಊರ್ನವರು ರಾಮಯ್ಯನ ಬಗ್ಗೆ ಕನಿಕರ ವ್ಯಕ್ತಪಡಿಸ್ತಾರೆ. ಇದನ್ನೆಲ್ಲ ನೋಡಿ ರಾಮಯ್ಯನ ಆತ್ಮ ತಾನು ಪ್ರಾಮಾಣಿಕ ಅಂತ ಸಾಬೀತಾಯ್ತಲ್ಲ ಅಂತ ತೃಪ್ತಿ ಆಗತ್ತೆ. ಬೆಳಕಿನ ರೂಪದಲ್ಲಿ ಏನೋ ಮಾಯವಾದಂತೆ ದೇವ್ಗೆ ಕಾಣಿಸುತ್ತೆ. ಬೈರ ಸತ್ಯ ಒಪ್ಕೊಂಡು ಎಲ್ರಿಗೂ ತಿಳಿಸಿದ್ದಕ್ಕೆ ಏನೋ ರಾಮಯ್ಯ ಅವನನ್ನು ಮಾತ್ರ ಹಾಗೆ ಬಿಟ್ಟಿರ್ತಾನೆ. ಆದ್ರೆ ದೇವ್ ಕಾನೂನು ರೀತಿಯಲ್ಲಿ ಅವನಿಗೆ ಶಿಕ್ಷೆ ಕೊಡ್ತಾನೆ.